6.6 ಕೋಟಿ ರೂಪಾಯಿ ಮೌಲ್ಯದ ಗಾಂಜಾ ವಶ, ಆರೋಪಿಗಳ ಸೆರೆ, SP ಪ್ರದೀಪ್ ಗುಂಟಿ. ಹೈದರಾಬಾದ್ನಿಂದ ಮಹಾರಾಷ್ಟ್ರದ ಕಡೆಗೆ ಟಾಟಾ ಗೂಡ್ಸ್ ವಾಹನವೊಂದರಲ್ಲಿ 6 ಕೋಟಿ 50 ಲಕ್ಷ ರೂಪಾಯಿ ಮೌಲ್ಯದ ಗಾಂಜಾ ಸಾಗಿಸುತ್ತಿರುವಾಗ ದಾಳಿ ನಡೆಸಿದ ಪೊಲೀಸರು ಗಾಂಜಾ ವಶಕ್ಕೆ ಪಡೆದು ಇಬ್ಬರು ಆರೋಪಿಯನ್ನ ಬಂಧಿಸಿರುವ ಘಟನೆ ಬೀದರ್ ರಾಷ್ಟ್ರೀಯ ಹೆದ್ದಾರಿ 65ರ ರಾಜೇಶ್ವರ ಗ್ರಾಮದ ಹೊರವಲಯದಲ್ಲಿ ನಡೆದಿದೆ. ಗಾಂಜಾ ಸಾಗಾಟದ ಬಗ್ಗೆ ಖಚಿತ ಮಾಹಿತಿ ಮೇರೆಗೆ ಹುಮ್ನಾಬಾದ್ ಉಪವಿಭಾಗದ ಡಿವೈಎಸ್ಪಿ ಮಾಡೋಳಪ್ಪ ಅವರ ನೇತೃತ್ವದ ಪೊಲೀಸರ ತಂಡ ದಾಳಿ ನಡೆಸಿದೆ. ಟಾಟಾ ಗೂಡ್ಸ್ ವಾಹನದಲ್ಲಿ ಗಾಂಜಾ ಇದ್ದ ಮೂಟೆಗಳನ್ನಿಟ್ಟು ಅದರ ಮೇಲೆ ಮೂಟೆಗಳನ್ನು ಇಡಲಾಗಿತ್ತು.
ನಮ್ಮ ಬೀದರ್ ಪೊಲೀಸ್ ವತಿಯಿಂದ ಒಂದು ಗಾಂಜಾ ರೇಡ್ ಮಾಡಲಾಗಿದೆ. ಒಂದು ಪಿಕಪ್ ಗಾಡಿ ಒರಿಸ್ಸಾ ಮಲ್ಕಾನ್ಗಿರಿದಿಂದ ಹೊರಡಿ ವಯಾ ಆಂಧ್ರ, ವಯಾ ಹೈದರಾಬಾದ್, ನಮ್ಮ ಬೀದರ್ ಮುಖಾಂತರ ಮಹಾರಾಷ್ಟ್ರ ಶೋಲಾಪುರ್ಗೆ ಹೋಗ್ತಾ ಇದೆ ಅಂತ ಮಾಹಿತಿ ಬಂದಾಗ ನಮ್ಮ ಬೀದರ್ ಪೊಲೀಸರು ಇಂಟರ್ಸೆಪ್ಟ್ ಮಾಡಿ ಸುಮಾರು ಗಾಡಿಯಲ್ಲಿದ್ದ 660 ಕಿಲೋ ಗಾಂಜಾವನ್ನು ಇವತ್ತು ಜಪ್ತಿ ಮಾಡಿದ್ದಾರೆ. ಪಿಕಪ್ ಗಾಡಿಯಲ್ಲಿ ಆ್ಯಕ್ಚುಲಿ ಎಗ್ಸ್ ಟ್ರಾನ್ಸ್ಪೋರ್ಟೇಷನ್ ಆಗ್ತಾ ಇದೆ ಅನ್ನೋ ರೀತಿ ಫಸ್ಟ್ ಎಗ್ಸನ್ನು ಇಟ್ಕೊಂಡು ಅದರ ಕೆಳಗಡೆ ಗಾಂಜಾನ ಪ್ಯಾಕ್ ಮಾಡಿ 2 ಕಿಲೋಸ್ ಒಂದು ಪ್ಯಾಕೇಜ್ ಆಗಿ ಮಾಡಿ ಸುಮಾರು 330 ಪ್ಯಾಕೆಟ್ಗಳನ್ನು, ಅಂದರೆ 660 ಕಿಲೋ ಗಾಂಜಾಗಳನ್ನು ಕಳ್ಳ ಸಾಗಣೆ ಮಾಡುತ್ತಾ ಇವತ್ತು ಇಬ್ಬರು ಆರೋಪಿಗಳು ಸಿಕ್ಕಿದ್ರಿಂದ ಒಂದು NDPS ಪ್ರಕರಣ ದಾಖಲೆ ಮಾಡಿಕೊಂಡಿದ್ದೇವೆ. ನಾವು ಇಬ್ಬರ ಆರೋಪಿಗಳನ್ನು ವಶಕ್ಕೆ ಪಡೆದಿದ್ದೇವೆ. ಸದ್ಯ ತನಿಖೆ ನಡೀತಾ ಇದೆ. ಎಲ್ಲಿಂದ ತಂದಿದ್ದಾರೆ, ಯಾರ ಕಡೆಯಿಂದ ಪರ್ಚೇಸ್ ಮಾಡಿದ್ದಾರೆ, ಯಾರಿಗೆ ಕೊಡಬೇಕಂತ ಹೋಗ್ತಾ ಇದ್ದಾರೆ. ಶೋಲಾಪುರಲ್ಲಿ ಒಬ್ಬರಿಗೆ ಡೆಲಿವರಿ ಮಾಡಬೇಕಂತ ಹೋಗ್ತಿರುವಾಗ ನಮ್ಮವರು ಇಂಟರ್ಸೆಪ್ಟ್ ಮಾಡಿ ರೇಡ್ ಮಾಡಿದ್ದಾರೆ. ಸೊ ಇನ್ವೆಸ್ಟಿಗೇಷನ್ ಮುಂದುವರಿಸಿ ಕೃತ್ಯದಲ್ಲಿ ಭಾಗಿಯಿದ್ದ ಮಿಕ್ಕಿದ ಅಪರಾಧಿಗಳನ್ನು ಕೂಡ ಅತಿ ಶೀಘ್ರದಲ್ಲೇ ನಾವು ದಸ್ತಗಿರಿ ಮಾಡ್ತೇವೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇವೆ.
ಸರ್, ಆರೋಪಿ ಯಾಕೆ?
ಇಬ್ಬರು ಆರೋಪಿಗಳು ಸದ್ಯ ಬೀದರ್ ಜಿಲ್ಲೆಯವರೇ ಇದ್ದಾರೆ. ಅವರು ಕೇವಲ ಟ್ರಾನ್ಸ್ಪೋರ್ಟ್ ಮಾಡುವವರು. ಇದು ನಿರ್ದಿಷ್ಟ ಅಮೌಂಟ್ ಕೊಡ್ತಾ ಇದ್ದಾರೆ ಅವರಿಗೆ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ. ಸೊ ಒರಿಸ್ಸಾ ಮಲ್ಕಾನ್ಗಿರಿ, ಅದು ಟ್ರೈ ಜಂಕ್ಷನ್ ಇದೆ, ಮೂರು ರಾಜ್ಯಗಳಿಗೆ ಟ್ರೈ ಜಂಕ್ಷನ್. ಅಲ್ಲಿಂದ ಆದಿವಾಸಿಗಳು ಅಂತ ಹೇಳ್ತಾ ಇದ್ದಾರೆ. ಆ ತಾಂಡಗಳಿಂದ ತರ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿಂದ ಸೋಲಾಪುರ್ಗೆ ಟ್ರಾನ್ಸ್ಪೋರ್ಟ್ ಮಾಡಬೇಕಂತ ಹೋಗುವ ನಿಟ್ಟಿನಲ್ಲಿ ನಮ್ಮವರು ರೇಡ್ ಮಾಡಿದ್ದಾರೆ.
ಈ ಇಬ್ಬರ ಮೇಲೆ ಹಿಂದೆ ಏನಾದರೂ ಹಾಕಿದ್ರು?
ಈ ಇಬ್ಬರ ಮೇಲೆ, ಇಬ್ಬರಲ್ಲಿ ಒಬ್ಬ ಆರೋಪಿ ಮೇಲೆ ನಮ್ಮ ಗುಲ್ಬರ್ಗ ಸಿಟಿಯಲ್ಲಿ ಒಂದು NDPS case ಇದೆ ಅಂತ ನಮಗೆ ಪ್ರಾಥಮಿಕವಾಗಿ ಮಾಹಿತಿ ಗೊತ್ತಾಗ್ತಾ ಇದೆ, ಲಭ್ಯವಿದೆ. ಅದನ್ನು ಕೂಡ ನಾವು ವೆರಿಫೈ ಮಾಡ್ಕೊಂಡಿದ್ದೇವೆ.
Thank you.
ದಾಳಿಯ ವೇಳೆ ಪೊಲೀಸರು ಇಬ್ಬರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಟಾಟಾ ಗೂಡ್ಸ್ ವಾಹನವನ್ನು ತಡೆದು ತಪಾಸಣೆ ನಡೆಸಿದಾಗ ಸುಮಾರು 6 ಕೋಟಿ 50 ಲಕ್ಷ ರೂಪಾಯಿ ಮೌಲ್ಯದ 650 ಕೆಜಿ ತೂಕದ ಗಾಂಜಾ ದೊರಕಿದೆ. ಚಾಲಕನನ್ನ ವಿಚಾರಿಸಿದಾಗ ಹೈದರಾಬಾದ್ನಿಂದ ಮಹಾರಾಷ್ಟ್ರದ ಸೊಲ್ಲಾಪುರಕ್ಕೆ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಲು ಗಾಂಜಾ ಸಾಗಾಟ ಮಾಡುತ್ತಿರುವುದಾಗಿ ಒಪ್ಪಿಕೊಂಡಿದ್ದಾನೆಂದು SP ಪ್ರದೀಪ್ ಗುಂಟಿ ಮಾಹಿತಿ ನೀಡಿದ್ದಾರೆ. ರೋಹನ್ ಮನೋಹರ್, C9 KANNADA, Bidar.